ಈ ದಿನ ನಾವು ಮುಖ್ಯಮಂತ್ರಿಗಳನ್ನು ಕಂಡು, ಅವರು ಕಂಡ ತಕ್ಷಣ ಅವರು ನಮಗೆ ಸಾಂತ್ವನ ಹೇಳಿದರು, ಧೈರ್ಯ ಹೇಳಿದರು. ಕಾನೂನು ಪ್ರಕಾರ ಏನು ಕಾರ್ಯಕ್ರಮ ಮಾಡಬೇಕು ಅದು ಮಾಡ್ತಾ ಇದ್ದಾರೆ, ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಇದು ತಗೊಂತಾರೆ, ನೀವು ಇದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ ಅಂತ ಹೇಳಿದರು. ಮತ್ತು ನಮಗೆ ಸಾಂತ್ವನ ಹೇಳಿ ಧೈರ್ಯ ಹೇಳಿದ್ದಾರೆ. ಮುಂದೆ ಕೂಡ ಅದೇ ತೀರಿ ತೀಕ್ಷ್ಣವಾಗಿರುತ್ತೆ, ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿದ್ರು. ಈ ನಡುವೆ ನಾವು ನಮ್ಮ ಸೊಸೆಯ ಒಂದು ಅನುಕಂಪದ ಆಧಾರದ ಮೇಲೆ ಕಾಯಂ ನೌಕರಿಯನ್ನು ಕೇಳಿದ್ವಿ. ಆಯಿತು, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸ್ರಿ, ನಾವು ಅದಕ್ಕೇನು ಮಾಡಬೇಕು ಮಾಡ್ತೀವಿ ಅಂತ ನಮಗೆಲ್ಲ ಸಹಕಾರ ಕೊಟ್ಟು ಸಕಾರಾತ್ಮಕವಾಗಿ ನಮಗೆ ಅವರು ಸ್ಪಂದಿಸಿದ್ದಾರೆ. ಈ ಈ ಕಾರ್ಯಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಧನ್ಯವಾದನ ತಿಳಿಸ್ತೀವಿ.
ಈ ಇನ್ವೆಸ್ಟಿಗೇಷನ್ ಬಗ್ಗೆ ಏನಾದರೂ ಮಾತಾಡಿದ್ರ ಸರ್?
ಇನ್ನು ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಿಲ್ಲ.
ಓಕೆ ಓಕೆ ಬರೀ ಕೆಲಸದ ಬಗ್ಗೆ ಮಾತ್ರ ಮಾತಾಡಿದ್ರಿ.
ನಾವು ಮಾತಾಡೋಕೆ ಹೋಗಿಲ್ಲ. ಕೆಲಸ ಮತ್ತು ನಮಗೆ ಏನಂದ್ರೆ ಸರಿಯಾದ ರೀತಿಯಲ್ಲಿ ನಡಿಬೇಕು, ಮುಂದೆ ಅದೇ ರೀತಿ ಕಾರ್ಯಕ್ರಮಗಳು ಕಠಿಣವಾಗಿ ನಡಿಬೇಕೆಂದು ಅದು ನಡೆದೇ ನಡೆಯುತ್ತೆ. ನಾವು ಯಾರೂ ಹಸ್ತಕ್ಷೇಪ ಮಾಡೋದಿಲ್ಲ. ಆ ಪೊಲೀಸು ಕಾನೂನು ಪ್ರಕಾರ ಏನು ಕಾರ್ಯಕ್ರಮ ಮಾಡ್ತಾರೆ ಅದು ತಗೊಂತಾರೆ, ಆದರೆ ಯಾವುದೂ ಅನುಮಾನ ಇಲ್ಲ ಅಂತ ಅಷ್ಟು ಹೇಳಿದರು.
ಭದ್ರತೆಗೆ ಏನಾದರೂ ಕೇಳಿದ್ರ ಅಂತ? ಈಗ ಸಿ ಸಿ ಟಿ ವಿ ಎಲ್ಲ ಹಾಕ್ಸಿದ್ರಲ್ಲ, ಆ ರೀತಿಲಿ ಏನಾದರೂ ಕೇಳಿ.
ಈ ಭದ್ರತೆ ನಾವೇನು ಕೇಳೋಕೆ ಹೋಗಿಲ್ಲ, ಯಾವುದು ಕೇಳೋಕೆ ಹೋಗಿಲ್ಲ, ಏನು ಕೇಳಿಲ್ಲ ನಾವು.
ಮನೆಗೆ ಏನಾದ್ರು ವಿಸಿಟ್ ಮಾಡ್ತೀವಿ ಅಂತ ಸಿ ಎಂ ಭರವಸೆ ಕೊಟ್ರ? ಚಿತ್ರದುರ್ಗ ಮನೆಗೆ ಬರ್ತೀವಿ ಅಂದ್ರ?
ಹಾಂ,
ಚಿತ್ರದುರ್ಗ ಮನೆಗೆ ಬರ್ತೀವಿ ಅಂತ ಏನಾದ್ರು ಹೇಳಿ
ಇಲ್ಲ ಇಲ್ಲ, ನಾವು ಆ ಥರ ಏನು ಕೇಳೋಕೆ ಹೋಗಿಲ್ಲ ನಾವು.
ಅಲ್ಲ, ಅವ್ರು ಹೇಳಿದ್ರು ಅಂತಂದ್ರೆ
ಇಲ್ಲ ಇಲ್ಲ, ಅವ್ರೇನು ಹೇಳಿ ಹೇಳಿಲ್ಲ ನಾವು.
ಈಗ ಕೆಲವು ಸೆಲೆಬ್ರಿಟಿ.